ಸ್ನೇಹಿತರೆ, ಈಗ ನಾವು ಪಟ್ಟದಕಲ್ಲಲ್ಲಿ ಕಾಶಿ ವಿಶ್ವೇಶ್ವರ ದೇವಸ್ಥಾನ ಅಂತೇಳಿ, ಯಾಕಂದ್ರೆ ಏನು ನಾವು ಉತ್ತರ ಭಾರತದಲ್ಲಿ ಕಾಶಿಯನ್ನು ನೋಡ್ತೀವಿ, ಅದೇ ರೀತಿ ದಕ್ಷಿಣ ಭಾರತದಲ್ಲೂ ಕೂಡ ಅದೇ ಮಾದರಿಯ ದೇವಾಲಯಗಳನ್ನು ಕಟ್ಟಿದ್ರು ಅನ್ನೋದಕ್ಕೆ ಇದು ಸಾಕ್ಷಿ ಆಗುತ್ತೆ. ಇದು ಕ್ರಿಸ್ತ ಶಕ ಒಂಬತ್ತನೇ ಶತಮಾನದಲ್ಲಿ ನಿರ್ಮಾಣ ನಿರ್ಮಾಣ ಆಗಿರ್ತಕ್ಕಂಥ ದೇವಸ್ಥಾನ. ಸುಮಾರು ಹನ್ನೊಂದು ವರ್ಷಗಳು ಗತಿಸಿದ್ದೇವೆ. ಬನ್ನಿ ನೋಡೋಣ, ಆ ದೇವರ ದರ್ಶನ ಮಾಡೋಣ.
ಅವ್ನು ನೋಡು, ದೇವಸ್ಥಾನಕ್ಕೆ ಹೋಗಿ ಬರ್ಬೇಕಾರೆ ನಾನು ಕುದುರೆ ಮೇಲೆ ಕೂತಂಗೈತೆ ಅಂದ್ರೆ ಬದುಕಲ್ಲಿ ಅಂತಂದ ನನ್ನ ಮಗ.
ಸೈಡ್. ಇದು.
ನಾನು ಎಲ್ಲಿ ಬಿಟ್ಟಿದ್ದೀನಿ ಅದೇ ಮರ್ತೋಯ್ತು. ಹಾ, ಬಂದೆ ಬಂದೆ.